ಇವತ್ತು ವಿಶ್ವ ಕಾವ್ಯ ದಿನ. ಈ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಜಾನ್ ಡನ್ ಇವನು ಪ್ರೇಮಿಗಳ ಪ್ರೇಮ ಕಾವ್ಯವನ್ನ ಬರೆದಂತಹ ಅತ್ಯುನ್ನತ ಕವಿ ಜಾನ್ ಡನ್. ಅವರ ಕವಿತೆಗಳಲ್ಲಿ ನಾವು ಎಂತಹ ತೀಕ್ಷ್ಣವಾದ ಪ್ರೇಮ ಅಂತ ಅಂದ್ರೆ, ಅವರು ರವಿ ಸೂರ್ಯನಿಗೊಂದು ಮಾತನ್ನ ಹೇಳ್ತಾನೆ, You busy old fool, unruly sun, why dost you thus through windows and through the curtains call on us. ತನ್ನ ಕಾಲ್ ಆನ್ ಅಸ್ ತನ್ನ ಪ್ರಿಯತಮೆಯ ಜೊತೆಗೆ ಅವನು ಒಂದು ರೂಮಲ್ಲಿ ಇದ್ದಾನೆ, ಮಲಗಿದ್ದಾನೆ. ಬೆಳಿಗ್ಗೆ ಸೂರ್ಯ ತನ್ನ ಕೆಲಸವನ್ನ ನಿರ್ವಹಿಸ್ಲಿಕ್ಕೆ ಮೇಲೆ ಬರ್ತಾನೆ. ಸೂರ್ಯನ ಕಿರಣ ಕಿಟಕಿಗಳನ್ನ ಹಾದು, ಕರ್ಟನ್ ಅನ್ನ ಹಾದು ಅವನ ಪ್ರಿಯತಮೆಯ ಮೇಲೆ ಬಿದ್ದಿದೆ. ಇವನು ಎಷ್ಟು ಪೊಸೆಸಿವ್ ಅಂತಂದ್ರೆ, ಅವನು ಹೇಳ್ತಾನೆ, You busy unruly sun, old ಅನ್ ನಿನಗೆ ವಯಸ್ಸಾಯ್ತು ಕಣಯ್ಯ ಸೂರ್ಯ, ಸೂರ್ಯ ನಿನಗೆ ಬಹಳ ವಯಸ್ಸಾಗಿದೆ, ಎಷ್ಟು ವರ್ಷದಿಂದ ಬದುಕಿದ್ಯಾ ನೀನು, ನಿನಗೆ ಅಟ್ಲೀಸ್ಟ್ ನಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಕಾಮನ್ ಸೆನ್ಸು ಇಲ್ವಾ, ಎಂತವನಪ್ಪ ನೀನು? ಇದೇ ಕವಿ ಹೇಳ್ತಾನೆ, ನಾನು ನಾರ್ತ್ ಪೋಲ್ ಆದ್ರೆ ಅವಳು ಸೌತ್ ಪೋಲ್ ಅಂತ, ಪ್ರಪಂಚ ಬೇರೆ ಯಾವ್ದೂ ಇಲ್ಲ, We are the world ourselves ಅಂತ ಹೇಳ್ತಾನೆ. ನಾವೇ ಆ, ಪ್ರಪಂಚ, ನಮ್ಮನ್ನ ಬಿಟ್ರೆ ಬೇರೆ ಪ್ರಪಂಚ ಇಲ್ಲ ಅಂತ. ಇದೆಲ್ಲ ಇಂಗ್ಲಿಷ್ ಕವಿಗಳಾದ್ರೆ ಟಿ ಎಸ್ ಇಲಿಯಟ್ ಅವರ ವೇಸ್ಟ್ಲ್ಯಾಂಡ್ ಪದ್ಯ, ನಾನೂರ ಇಪ್ಪತ್ತೈದು ಲೈನ್ಗಳಿರುವಂತಹ ವೇಸ್ಟ್ಲ್ಯಾಂಡ್ ಪದ್ಯ ಯಾವುದು ಟಿ ಎಸ್ ಇಲಿಯಟ್ ಅವ್ರದ್ದು. ಅದರಲ್ಲಿ ಮಾಡರ್ನ್ ಲೈಫ್ ಹೆಂಗೆ ನಾವು why we have created that's this life has become a kind of self created hell. ಹೇಗೆ ನಾವು ಸ್ವಯಂ ನಿರ್ಮಿತ ನರಕವನ್ನ ನಾವು ನಿರ್ ನಿರ್ಮಿಸ್ಕೊಂಡು ಬದುಕ್ತಿದ್ದೀವಿ. How the life has become a wasteland after two world wars. ಈ ಇಪ್ಪತ್ತನೇ ಶತಮಾನದಲ್ಲಿ major inventions took place in the during the twentieth century. World wars ಆಯ್ತು, ಎಲ್ಲವೂ ಆದ್ಮೇಲೆ ಕವಿ he feels very intensively, he feels that ಇದು ನಾವು ಬದುಕ್ತಿರುವಂಥದ್ದು ವೇಸ್ಟ್ ಲ್ಯಾಂಡ್ ಅಂತ. He goes on telling with too many examples, giving too many examples, he goes on defining himself how the life has become wasteland for a modern man ಅಂತ ಹೇಳಿ. ಅದಲ್ದೇನೆ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗಿರುವಂತಹ ಒಬ್ಬ ಕನ್ನಡದ ಮಂಕುತಿಮ್ಮನ ಕಗ್ಗ ಕೇಳಿದ್ದೀರಾ. ಕಗ್ಗವನ್ನ ಬರೆದಂತಹ ಜಿ ಪಿ ರಾಜರತ್ನಂ ಅವರು, ಕಗ್ಗ ಅಂತಂದ್ರೆ ಅರ್ಥ ನಿಷ್ಪ್ರಯೋಜಕ ಅಂತ, ಕಗ್ಗ ಅಂತ ಅಂದ್ರೆ ನಿಷ್ಪ್ರಯೋಜಕ ಅಂತ ಅವರೇ ಬರ್ದಿರುವಂತದ್ದು. ವಿಷನರಿ ಅವರು, He is a visionary poet. Visionary ಅಂತಂದ್ರೆ ಗೊತ್ತಿರ್ಬೋದು ನಿಮಗೆ, ಕಾ ಮುಂದಿದ್ದನ್ನ ಕಾಣುವಂತವ್ರು ವಿಷನರಿ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. See the comparison, how he compares the life to a ಜಟಕಾ ಬಂಡಿ. ವಿಧಿ ಅದರ ಸಾಹೇಬ, ಕುದುರೆ ನೀನ್, ನೀನು ನಿನ್ನ ಬದುಕನ್ನ ನಡೆಸ್ತಾ ಇದೆಯಲ್ಲ, you are nothing else than a horse, you have to pull the cart, that is your job ನಿನಗೆ ಕೊಟ್ಟಿರೋ. ಇದನ್ನ ಆ, ಓದ್ಬೇಕಾದ್ರೆ ನಿಂಗೆ ನೆನಪಾಗುತ್ತೆ ಶೇಕ್ಸ್ಪಿಯರ್. ಶೇಕ್ಸ್ಪಿಯರ್ ಅವ್ರು ಹೇಳ್ತಾರೆ, ಮ್ಯಾಕ್ಬೆತ್ ಡ್ರಾಮಾ ಅಂತ ಅನ್ಕೋತೀನಿ, ಅದ್ರಲ್ಲಿ ಹೇಳ್ತಾರೆ, this life is this life is a sad tale told by an idiot, full of sound and fury, signifying nothing ಅಂತ. ಇವತ್ತಿಗಿದು ನಿಜ ಅಲ್ಲ ಅಂತ ಯಾರು ಹೇಳ್ತೀವಿ? This life is a sad tale, ಇದೊಂದು ದುಃಖಾಂತವಾದಂತಹ ಕತೆ ಇದು. ಟೋಲ್ಡ್ ಬೈ ಅನ್ ಈಡಿಯಟ್, ಹೇಳಿದ್ಯಾರಿದನ್ನ? ಒಬ್ಬ ಈಡಿಯಟ್ ಹೇಳಿರೋದು. Full of sound and fury. This is we are all we all are very busy.
Fury, sound, too much of sound and too much of fury even in our life today. ಅಂತಹದ್ದಲ್ಲಿ Shakespeare ಹೇಳ್ತಾನೆ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು ಮದುವೆಗೋ ಮಸಣಕ್ಕೋ ಹೋಗೆಂದ ಕಡೆಗೋಡು ಪದ ಕುಸಿಯ ನೆಲವಿಹದು ಮಂಕುತಿಮ್ಮ. ಸೀ the lines, ಒಂದೊಂದು ಪದನು ಒಂದೊಂದು ಚಿನ್ನ. ಇದರಲ್ಲಿ ಏನಂತ ಹೇಳ್ತಾನೆ, ಕುದುರೆ ನೀನು, ಬದುಕು ಯಾರ್ದೋ ಬೇರೆಯವ್ರದ್ದು, ಅವನು ಮಸಣಕ್ಕೆ ಹೋಗಂದ್ರೆ ಮಸಣಕ್ಕೆ ಕರ್ಕೊಂಡು ಹೋಗ್ಬೇಕು ನೀನು. ಕುದುರೆ ಸ ಕುದುರೆ ಸವಾರನ್ ಕೆಲಸ ಏನೋ, ಅದು ಎಲ್ಲಿಗೆ ಹೋಗುತ್ತೋ ಅಲ್ಲಿ ಕರ್ ಕುದುರೆ ನೀನು ಮಸಣಕ್ಕೆ ಹೋಗಂದ್ರೆ ಮಸಣಕ್ಕೆ ಹೋಗ್ಬೋದು, ಹೋಗ್ಬೇಕು, ಮದುವೆಗೆ ಹೋಗಂದ್ರೆ ಮದುವೆಗೆ ಹೋಗ್ಬೇಕು. ಏನಾದ್ರೂ ಎಲ್ಲ ಕುಸಿತು ಅಂದಾಗ ನೆಲ ಇದೆ ಅಂದ್ರೆ, see, there is a big lesson for your life. ಇವತ್ತಿನ ಟ್ವೆಂಟಿ ಸೆಂಚುರಿದಲ್ಲಿ ನಾವು ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ನಾವು ನೋಡ್ತಿರೋದು ಏನಂತಂದ್ರೆ ಮೆಂಟಲ್ ಡಿಸೀಸಸ್, ಡಿಪ್ರೆಷನ್ ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಎಲ್ಲವೂ. ನಿಮ್ಹ್ಯಾನ್ಸ್ ಅಲ್ಲಿ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಇದ್ದಾಗ ನಾನು ಹೋಗಿದ್ದೆ. ಪಬ್ಜಿ ಆಡೋ ಮಕ್ಳಿಗೋಸ್ಕರನೇ ಅಲ್ಲೊಂದು ಬೇ ಸಪ್ರೇಟ್ ಸೆಕ್ಷನ್ ಅನ್ನ ಮಾಡಿದ್ರು, ಅವರನ್ನ ಟ್ರೀಟ್ ಮಾಡೋದಕ್ಕೆ ಅಂತಾನೆ. ಹಂಗಾಗಿ ಎಷ್ಟು ಲೈಫನ್ನ ನಾವು ಜಟಿಲ ಮಾಡ್ಕೋತಾ ಇದೀವಿ. ಅಂತಹದ್ರಲ್ಲೂ ಸಹ ನಾವು for every problem there will be hundred solutions. ಒಂದು ಸಮಸ್ಯೆ ಇದೆ ಅಂತ ಅಂದ್ರೆ ಅದಕ್ಕೆ ಸಾವು ಕೊನೆಯ ಉತ್ತರ, ಸಾವು ಕೊನೆಯ ಆ, ಒಂದು ಪರಿಹಾರ ಖಂಡಿತ ಅಲ್ಲ. ನೀವು ಇವತ್ತಿನ ಯುವಜನತೆ ತಿಳ್ಕೊಬೇಕಾಗಿರೋದು ಏನಂತಂದ್ರೆ, ಒಂದು ಸಮಸ್ಯೆ ಇದೆ ಅಂದ್ರೆ ಅದಕ್ಕೆ ನೂರು ಪರಿಹಾರಗಳಿರುತ್ತೆ. ಅವ್ರದ್ದೇ ಇನ್ನೊಂದು ಪದ್ಯದ ಎರಡು ಲೈನ್ ಅನ್ನ ಹೇಳ್ತೀನಿ. ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, this is the essence of life. Wherever you are needed, there you have to go. ನಿಮ್ಮ ಅವಶ್ಯಕತೆ ಎಲ್ಲಿಗಿದೆ ಅಲ್ಲಿ ನೀವು ಹೋಗ್ಬೇಕು. ನೀವು ಏ ಯಾವ ರೀತಿ ದೀನ ದುರ್ಬಲರಿಗೆ ಸಹಾಯವನ್ನ ಮಾಡ್ಬೇಕನ್ನೋದನ್ನ ಮಂಕುತಿಮ್ಮನ ಕಗ್ಗವನ್ನ ಬರೆದಂತಹ ಡಿ ವಿ ಜಿ ದಾರ್ಶನಿಕರು ಅವರು, ನಾನು ಮೊದಲೇ ಹೇಳಿದೆ. ಅಷ್ಟೇ ಅಲ್ಲ, ಫಿಲಾಸಫಿಯ ಬಗ್ಗೆ ಅನೇಕ ಪುಸ್ತಕಗಳನ್ನ ರಚಿಸಿರುವಂತವರು. ಅವರನ್ನ ಆಧುನಿಕ ಸರ್ವಜ್ಞ ಅಂತ ಕರಿತೀವಿ. ಹೇಳೋದು ರವಿ ಕಾಣದ್ದನ್ನ, ರವಿ ಮೇಲಿಂದ, he's the source of energy, there is no doubt about it. ಕ ರವಿನೇ ಒಂದು ಜೀವನಕ್ಕೆ ಚೈತನ್ಯ. ಆದರೆ ಬದುಕಿನ ಒಳಹೊಕ್ಕು ಬರೆಯುವಂತಹ ಕವಿತೆ ಇದೆಯಲ್ಲ, ಅದನ್ನ ಸಾರ್ವಕಾಲಿಕ ಸತ್ಯವಾಗಿರುತ್ತೆ. ಹದಿನಾರು ಮತ್ತು ಹದಿನೇಳನೇ ಶತಮಾನದಲ್ಲಿ ಅಲೆಕ್ಸಾಂಡರ್ ಪೋಪ್ ಅಂತ ಒಬ್ಬ ಕವಿ ಇರ್ತಾನೆ. ರೇಪ್ ಆಫ್ the lock ಅಂತ ಒಂದು ಕವಿ. ನಾನು ಕೆಲವು ಎಕ್ಸಾಂಪಲ್ಸ್ನ ಕೊಡ್ತಾ ಹೋಗ್ತೀನಿ, ತುಂಬಾ ಒಳ್ಳೆಯ ಕವಿಗಳ ಕೆಲವು ಸಾಲುಗಳನ್ನ ನಾನಿಲ್ಲಿ ಓದ್ತಾ ಹೋಗ್ತೀನಿ. ರೇಪ್ ಆಫ್ the lock ಅಂತ ಒಂದು ಮಹಾಕಾವ್ಯವನ್ನ ಬರೀತಾರೆ ಅವರು. ಅದರಲ್ಲಿ ಬರ್ದಾಗ ಅವರು ಪೂರ್ತಿ ಇಮ್ಯಾಜಿನೇಷನ್ ಇಲ್ಲಿ ದೊಡ್ಡದಾಗಿ ಒಂದು ಪ್ಲೇ ಮಾಡುತ್ತೆ. ಇಲ್ಲಿ ಬೆಲಿಂಡಾ ಆ ಕಾವ್ಯದ ಹೀರೋಯಿನ್ ಅವಳು. ಅವಳಿಗೆ ಹೇಳ್ತಾನೆ ಕವಿ, ಹೇಳ್ತಾನೆ, "O pious mind, be Beware of all but most beware of men ಅಂತ ಹೇಳ್ತಾನೆ. ನೋಡಿ, ಆ ಕವಿತೆಯನ್ನ ಹೇಳ್ಬೇಕಾದ್ರೆ ಯಾಕೆ ಆ ರೀತಿ ಕವಿ ಹೇಳ್ತಾನೆ ಅಂತ ಅಂದ್ರೆ, it is a lines actually not only for that particular day of the sixteenth or seventeenth century when he wrote the poem, it is applicable even today. ಅದೇ ಡ್ರೈಡನ್ ಇನ್ನೊಂದು ಪದ, ಡ್ರೈಡನ್ ಹೆಸರು ಕೇಳಿರ್ಬೋದು ನೀವು. ಕವಿ ಡ್ರೈಡನ್ ಹೇಳ್ತಾರೆ, beware the fury of patient man ಅಂತ. Beware the fury of patient man ಅಂತ. ಸಾತ್ವಿಕರಿಗೆ ಸಿಟ್ಟು ಬರಬಾರದು ಅಂತ ಹೇಳ್ತಾರೆ. ಸೊ ಕೆಲವ್ರಿಗೆ ಮೂಗಿನ ತುದಿಲೇ ಕೋಪ ಇರುತ್ತೆ, ಅಂಥವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಇಲ್ಲಿ ಡ್ರೈಡನ್. ಅವ್ರು ಹೇಳ್ತಿರೋದು ಯಾರ ಬಗ್ಗೆ? ಪೇಷಂಟ್ ಮ್ಯಾನ್, ತುಂಬಾ ತಾಳ್ಮೆ ಇರುವಂತಹ ಮನುಷ್ಯರಿಗೆ ಸಿಟ್ಟು ಬಂದ್ರೆ ಅದು ಬಹಳ ಅನಾಹುತವನ್ನ ಮಾಡುತ್ತೆ ಅನ್ನೋಂಥದ್ದು. ಈ ರೀತಿ ಇವರು ಒಂದು ಟೀಚಿಂಗ್ಸ್ ಅನ್ನ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ವಿಷನರಿ ಪ್ರೊಫೆಸಿ ಪ್ರೊಫೆಸಿಯನ್ನ ಸಹ ಅವ್ರು ಹೇಳ್ತಾರೆ. For example, W B Yeats The Second Coming ಪದ್ಯ ಇದೆ. ಅದರಲ್ಲಿ ಕವಿ ಹೇಳ್ತಾನೆ, turning in turning in the turning and turning in the widening gyre, falcon cannot hear the falconer, mere anarchy, things fall apart, mere anarchy is loosed upon the world ಅಂತ ಹೇಳ್ತಾನೆ. ಸೆಕೆಂಡ್ ಕಮಿಂಗ್ ಅಂದ್ರೆ the second coming of the God, twentieth century beginning ಅಲ್ಲಿ ಬರುವಂತಹ ಕವಿತೆ ಅದು. ಅದರಲ್ಲಿ ಕವಿ ಹೇಳ್ತಾನೆ, ಇನ್ನೊಂದು ಸಾರಿ ದೇವರು ಯಾಕೆ ಬರಬೇಕು ಅಂತ ಅಂದ್ರೆ, the most the falcon cannot hear the falconer. ಒಬ್ಬ ಸೃಷ್ಟಿಕರ್ತನಿಗೆ ಸೃಷ್ಟಿ ಅವನ ಹಿಡಿತದಲ್ಲಿ ಸಿಗ್ತಾ ಇಲ್ಲ. Because of the widening gyre, ವಿಸ್ತಾರವಾಗುತ್ತಿರುವಂತಹ ಒಂದು ಬದುಕಿನಲ್ಲಿ ಇಲ್ಲಿ ಸೆಂಟರ್ ಪಾಯಿಂಟ್ ಅನ್ನೋದಿಲ್ಲ ಅನ್ನುವಂಥದ್ದು ಡಬ್ಲ್ಯೂ ಬಿ ಯೀಟ್ಸ್ನ ಸೆಕೆಂಡ್ ಕಮಿಂಗ್ ಕವಿತೆಯ ಒಂದು ಪದ್ಯ. ಅದೇ.